ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಒಂದು ಬಳುವಳಿಯ ಹೇಳಿಕೆಯನ್ನು ಬರೆಯಿರಿ. ಒಂದು ಬಳಿ ಬಳುವಳಿಯ ಹೇಳಿಕೆಯನ್ನು ಬರೆಯಿರಿ ಅಂದ್ರೆ ಏನು? ಲೈಕ್ ಬಳುವಳಿ ಅಂದರೆ ನಮ್ಮ ಏನು ಬಳುವಳಿ, ಲೆಗೆಸಿ ಅಂತ ನಾವೇನು ಹೇಳ್ತೀವಿ, ಲೆಗೆಸಿ. ಸೊ ಇಲ್ಲೇನಂತ ಅಂದರೆ ವಂಶ ಪರಂಪರೆಯಿಂದ ಬಂದಿರುವಂಥದ್ದು ಅಥವಾ ನಾವು ಬಿಟ್ಟು ಹೋದರೂ ಕೂಡ ಬಳುವಳಿಯಾಗಿ ಕೊಟ್ಟು ಹೋಗುವಂಥದ್ದು. ಸೊ ಇದನ್ನು ನಾವು ಕರಿತೀವಿ. ಹಾಗಿದ್ರೆ ಅದಕ್ಕೆ ನೀವು ಇವತ್ತೇ ಒಂದು ಡಿಸಿಷನ್ಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಈ ಚಾಪ್ಟ್ರಲ್ಲಿ. ಸೊ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಮೊದಲು ನಾವು ಐವತ್ತು ವರ್ಷ ಯಾವ ರೀತಿ ಕಳಿತೀವಿ ಅಂದರೆ ನಮ್ಮ ವ್ಯಕ್ತಿತ್ವಗಳನ್ನು ಬೆಳೆಸ್ಕೊಳ್ಳೋದಕ್ಕೆ ಅಥವಾ ನಾವೇನು ನಮ್ಮದೇನು ಅಂತ ಬೆಳೆಸ್ಕೊಳ್ಳೋದಕ್ಕೆ ಐವತ್ತು ವರ್ಷ ಕಳಿತೀವಂತೆ. ಕೊನೆ ಐವತ್ತು ವರ್ಷ ನಾನು ನನ್ನ ಫ್ಯಾಮಿಲಿಗೆ ಏನು ಬಿಟ್ಟು ಹೋಗಬೇಕು, ಬಳುವಳಿ ಕೊಡಬೇಕು ಅಂತ ಯೋಚನೆ ಮಾಡ್ತೀವಂತೆ. ಈಗ ನಾವಿಲ್ಲಿ ಯೋಚನೆ ಮಾಡಬೇಕಾಗಿರೋದು ನಮ್ಮ ಅರ್ಧ ಭಾಗದಷ್ಟು ಜೀವನ ಜೀವನಾನ ಸಾಧನೆ ಮಾಡೋದಕ್ಕೆ, ಗೌರವ ಸಂಪಾದನೆ ಮಾಡೋದಕ್ಕೆ ನಾವು ಟೈಮ್ನ ಕಳಿತೀವಂತೆ. ಅಂದರೆ ಅದು ನಮ್ಮ ವ್ಯಕ್ತಿತ್ವನ ಬೆಳೆಸ್ಕೊಳ್ಳುತ್ತಂತೆ. ಅದಾದ ಮೇಲೆ ನಮ್ಮ ಪ್ರತಿಷ್ಠೆ ಮತ್ತು ನಮ್ಮ ಮೆಟೀರಿಯಲಿಸ್ಟಿಕ್, ನಮ್ಮ ಆಸ್ತಿ ಅಂತಸ್ತನ್ನ ನಾವು ಕಾಪಾಡೋದಕ್ಕೆ ನೆಕ್ಸ್ಟು ಯಾರ ಕೈಲಿ ಕೊಟ್ಟೋಗ್ಬೇಕು ಇದನ್ನ, ಯಾರು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಯೋಚನೆ ಮಾಡ್ತೀವಂತೆ. ಇದನ್ನ ಯಾಕೆ ನಾವು ಆರಂಭದಲ್ಲೇ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಎಷ್ಟು ಸೆನ್ಸಿಟಿವ್ ಟಾಪಿಕ್ ಅಲ್ವಾ? ನಾವೆಲ್ಲರೂ ಹೇಗೆ, ನಾನು ಇದನ್ನು ಯೋಚನೆ ಮಾಡಿಲ್ಲ. ಒಂದ್ಸಲ ಮಾತ್ರ ನಾನು ನನ್ನ ಮಗಂಗೆ, ನನ್ನ ನನ್ನ ಮಗ ಈಗ ಇನ್ನೇನು ಫೋರ್ ಇಯರ್ಸ್, ಆಗಸ್ಟ್ ಬಂದರೆ ಫೋರ್ ಇಯರ್ಸು, ನಾನು ಅವ್ನಿಗೆ ಹೇಳ್ತಾ ಇರ್ತೀನಿ ಏನಂತ ಅಂದರೆ, ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಸೊ ಈ ಕಂಪ್ನಿ ನೆಕ್ಸ್ಟ್ ನೀನು ರನ್ ಮಾಡಬೇಕು. ಈ ಕಂಪನಿ ಫೌಂಡೇಶನ್ ಏನು, ಏನು ನನ್ನ ಉದ್ದೇಶ, ಯಾಕೆ ಇದನ್ನು ಶುರು ಮಾಡಿದ್ದೀವಿ, ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಎಷ್ಟು ಜನಕ್ಕೆ ಇದು ಬೆನಿಫಿಟ್ ಕೊಡುತ್ತೆ, EMO GYM ಅನ್ನೋದನ್ನ ಇವಾಗ ಅವ್ನು ಹೇಳ್ತಾನೆ. ಚಿನ್ನ ಕಂಪ್ನಿ ಹೆಸರೇನು, ನಿನ್ನ ಕಂಪ್ನಿ ಹೆಸರೇನು ಅಂದರೆ ಅವನು EMO GYM ಅಂತ ಹೇಳ್ತಾನೆ. ಏನು EMO GYM ಅಂದರೆ ಅಂತ ಕೇಳಿದ್ರೆ ಜನಕ್ಕೆ ಖುಷಿ ಕೊಡೋದು ಅಂತ ಹೇಳ್ತಾನೆ. ಏನು ಖುಷಿ ಕೊಡೋದು ಅಂದರೆ ಅಂದರೆ ಅವರಿಗೆ ಒಳ್ಳೇದು ಮಾಡೋದು ಅಂತ ಹೇಳ್ತಾನೆ. ಸೊ ನೀನು ಏನು ಮಾಡ್ಬೇಕಂತಿದ್ಯಾ, ನಾನು ಏಯ್ಟೀನ್ ಇಯರ್ಸ್ ಆದಮೇಲೆ ಅಂದ್ಬಿಟ್ಟು ಅವ್ನು ಕಾಮಿಡಿಯಾಗಿ ಹೇಳ್ತಾನೆ ಅದನ್ನು. ಆಮೇಲೆ ನಮ್ಮ EMO GYM number nine one six four double five double one double seven, ಈ ನಂಬರ್ನ ಅವನು ಬಾಯಲ್ಲಿ ಬಹಟ್ ಮಾಡ್ಕೊಂಡಿದ್ದಾನೆ. ಲೈಕ್ ನಂಗೆ ನಂಬರ್ ಗೊತ್ತು, ನೈನ್ ಒನ್ ಸಿಕ್ಸ್ ಫೋರ್ ಅಂತ ಹೇಳ್ತಾನೆ. ಅವನಿಗೆ ನನ್ನ ನಂಬರ್ ಗೊತ್ತಿಲ್ಲ, ಅವರಪ್ಪ ನಂಬರ್ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಬಟ್ ಇದು ಕಂಪ್ನಿ ಅಂದರೆ ನಾವು ವರ್ಕ್ ಮಾಡ್ತಾ ಇರ್ತೀವಿ, ಆಫೀಸಿಗೆ ಕರ್ಕೊಂಬರ್ತಾ ಇರ್ತೀನಿ, ಆಮೇಲೆ ಕೌನ್ಸ್ಲಿಂಗ್ಸ್ ಮಾಡ್ತಾ ಇರ್ತೀನಿ. ಕೆಲವೊಂದು ಟೈಮು ಫ್ಯಾಮಿಲಿ ಎಲ್ಲೋ ಹೋಗೋದಿರುತ್ತೆ, ಸೊ ನಾನು ಕೌನ್ಸ್ಲಿಂಗಲ್ಲಿ ಇರ್ತೀನಿ. ಅವಾಗ ಅವ್ರು ಬರ್ ಬಂದಾಗ ವೆಯ್ಟ್ ಮಾಡ್ತಾ ಇರ್ತಾರೆ. ಕೆಲವೊಂದು ಟೈಮ್ ಕೌನ್ಸ್ಲಿಂಗಲ್ಲಿ ಯಾರಾದರೂ ಅಳ್ತಾ ಇರ್ತಾರೆ.
ಅವನೇನಾದ್ರೂ ಬೈ ಮಿಸ್ ಆಗಿ ಬಂದರೆ ವಾಪಸ್ ಹೋಗ್ತಾನೆ. ಹೋಗ್ಬಿಟ್ಟು ಎಲ್ಲ ಮುಗಿದ ಮೇಲೆ ಬಂದು ಯಾಕೆ ಆ ಆಂಟಿ ಅಳ್ತಾ ಇದ್ರು, ಯಾಕೆ ಆ ಅಂಕಲ್ ಅಳ್ತಾ ಇದ್ರು ಅಂತ ಕೇಳ್ತಾನೆ. ಸೊ ಯಾಕೆ ಇದನ್ನ ಹೇಳ್ ಅವಾಗ ನಾನು ಅವ್ನಿಗೆ ಅದೇ ಹೇಳೋದು, ನೋಡಮ್ಮ ಎಲ್ರಿಗೂ ಅಳು ಬರುತ್ತೆ, ನಾನು ಅಳ್ತೀನಿ, ನೀನು ಅಳ್ತೀಯ, ನಮ್ಗೇನಾದ್ರೂ ಒಂದು ಪೇನಾದಾಗ ಅಳ್ತೀವಿ, ಯಾರು ನಮ್ಮನ್ನ ಮಾತು ಕೇಳಿಸ್ಕೊಳ್ತಿಲ್ಲ ಅಂದಾಗ ಅಳು ಬರುತ್ತೆ ಅಲ್ಲ, ಹಾಗೆ ಅವರು ಅಳ್ತಾ ಇದ್ದಾರೆ, ನನ್ನ ಕೆಲಸ ಏನು ಗೊತ್ತಾ ಅಂತ ಹೇಳಿದ್ರೆ ಸಾಕು, ಅವ್ನು ಇಮಿಡಿಯೇಟ್ ಹೇಳ್ತಾನೆ, ನೀವು ಅವರು ಅಳ್ಬಾರ್ದು ಅಂತ ಹೇಳಿ ಅವರಿಗೆ ಖುಷಿ ಹೇಳ್ತೀರಾ ಅಲ್ವಾ ಅಂತ ಹೇಳ್ತಾನೆ. ಸೊ ಯಾಕೆ ಇದನ್ನ ಹೇಳ್ತಿರೋದು ಅಂದ್ರೆ, ಇದು ನಂಗೆ ಗೊತ್ತಿರಲಿಲ್ಲ, ಬಟ್ ನನಗೆ ಈಗ ಓದ್ಬೇಕಾದ್ರೆ ಅನ್ನಿಸ್ತಿದೆ, ಓ ಇದು ಮಾಡ್ತಾ ಇದ್ದೀನಿ ಅಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ನಾವು ಯಾವಾಗಲೂ ಕೂಡ ಒಂದು ದೊಡ್ಡ ಕೆಲಸ ಮಾಡಿ ಸಾಧನೆ ಮಾಡಿ ಇನ್ನೇನು ನಮ್ಮ ಲೈಫ್ ಮುಗೀತು ಅನ್ನೋ ಟೈಮಲ್ಲಿ ನೋಡಪ್ಪ ಹಿಂಗೆ ಹಿಂಗೆ ನಡ್ಸ್ಕೊಂಡು ಹೋಗು ಅಂತ ಮಕ್ಳಿಗೆ ಬಿಟ್ಟು ಹೋಗ್ಬಿಡ್ತೀವಿ ಅಲ್ವಾ. ಆದರೆ ಮಕ್ಕಳು ಏಯ್ಟೀನ್ ಇಯರ್ಸ್ ಆದಮೇಲೆ ಅವ್ರಿಗೆ ಕೊಡೋದನ್ನ ಮುಂಚೆಯಿಂದಾನೇ ನಾವು ನಮ್ಮ ಸಂಸ್ಕಾರಗಳನ್ನ, ಪದ್ಧತಿಗಳನ್ನ, ಕೆಲಸಗಳನ್ನ ಪ್ರತಿಯೊಂದನ್ನು ಅವರಿಗೆ ಅರ್ಥ ಮಾಡಿಸ್ತಾ ಹೋಗ್ಬೇಕು. ಯಾಕೆ ನಾವು ಇದನ್ನ ಮಾಡ್ತಾ ಇದ್ದೀವಿ, ನಮ್ಮ ಉದ್ದೇಶ ಏನು, ಈ ಥರ. ಸೊ ಐವತ್ತು ವರ್ಷ ಬರೀ ನನ್ನ ಬಗ್ಗೆ, ನನ್ನ ನಾನು ಸಂಪಾದನೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀನಿ. ಐವತ್ತು ವರ್ಷ ಆದಮೇಲೆ ಸಂಪಾದನೆ ಮಾಡಿರೋದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗೋದು ಯಾರು ಅಂತ ಯೋಚನೆ ಮಾಡ್ತೀನಿ. ಬರೀ ಸಂಪಾದನೆ ಅಂತ ಅಲ್ಲ, ನಾವು ಬಳುವಳಿ ಕೊಡೋದಾದ್ರೆ ಯಾವ ರೀತಿ ಕೊಡಬೇಕು ಅಂದ್ರೆ ಜ್ಞಾನವನ್ನ ನಾವು ಬಳುವಳಿ ಕೊಡಬೇಕು. ಇಲ್ಲ ಅದನ್ನೇ ಹೇಳ್ತಿರೋದು, ಒಂದು ಬಳುವಳಿಯ ಹೇಳಿಕೆಯನ್ನು ಬರೀ ಬರೆಯಿರಿ. ಅಂದ್ರೆ ನಾನು ಜ್ಞಾನವನ್ನ ಪ್ರಪಂಚಕ್ಕೆ ಬಳುವಳಿಯಾಗಿ ಕೊಟ್ಟು ಹೋಗ್ತೀನಿ, ನಾನು ಆ ಸಂತೋಷದ ಬಗ್ಗೆ ನಾನು ಬಳುವಳಿಯಾಗಿ ಕೊಟ್ಟು ಹೋಗ್ತೀನಿ, ಏನಾದರೂ ಓಕೆ ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ಇದನ್ನ ಕೊಟ್ಟು ಹೋಗ್ತೀನಿ ಅಂತ ಅದನ್ನಿಲ್ಲಿ ಹೇಳಿದ್ದಾರೆ ಹೇಗೆ ಅಂತ ಹೇಳಿ. ಸೊ ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ, ಇವರ ತಂದೆ ತಾಯಿ ಫ್ರಿಡ್ಜ್ ಮೇಲೆ ಒಂದು ಬಾಗಿಲಲ್ಲಿ ಫ್ರಿಡ್ಜ್ನ ಡೋರ್ ಮೇಲೆ ಒಂದು ಪದ್ಯನ ಅಂಟಿಸಿದ್ರಂತೆ. ಅದೇನಂದ್ರೆ, ವಸಂತಕ್ಕೆ ಪೂರ್ವವಿದೆ, ಬೇಸಿಗೆ ಹೊರಟು ಹೋಗಿದೆ, ಶಿಶಿರ ಇಲ್ಲಿದೆ ಮತ್ತು ನಾನು ಹಾಡಬೇಕೆಂದ ಹಾಡು, ಓಕೆ ನಾನು ಹಾಡಬೇಕೆಂದ ಹಾಡು ಹಾಡಲಾಗದೆ ಉಳಿದಿದೆ. ನನ್ನ ವಾದ್ಯಕ್ಕೆ ತಂತಿ ಹಾಕುವಲ್ಲಿ ಮತ್ತು ತೆಗೆಯುವಲ್ಲೇ ನಾನು ನನ್ನ ಜೀವನವನ್ನು ಕಳೆದಿದ್ದೇನೆ ಅಂತ ಒಂದು ಪದ್ಯ ಇತ್ತಂತೆ. ಇದ್ರ ಅರ್ಥ ಏನಂದ್ರೆ, ನಾವು ನಮ್ಮ ಅರ್ಧ ಜೀವನ ಬದುಕಿ ಆದ ನಂತರ ಪಶ್ಚಾತ್ತಾಪ ಪಡ್ತೀವಂತೆ, ಅಯ್ಯೋ ಈ ಹಾ ಇದನ್ನ ನಾವು ಮುಂಚೆನೆ ಮಾಡ್ಬೇಕಿತ್ತು, ಇಷ್ಟು ಲೇಟಾಗಿ ಡಿಸಿಷನ್ ತಗೊಳ್ತಾ ಇದೀವಲ್ಲ ಅಂತ ಹೇಳಿ. ಸೊ ದುಃಖದ ವಿಷಯ ಏನಂದ್ರೆ, ನಾವು ಎಲ್ಲ ಸರಿ ಹೋದ್ಮೇಲೆ ಈ ಕೆಲಸ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆ ಆ ಎಲ್ಲ ಸರಿ ಹೋಗೋದು ಅಂತ ಇದೆಯಲ್ಲ, ಆ ಟೈಮ್ ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರೇನ್ ಎಕ್ಸಾಂಪಲ್ ಕೊಡ್ತಿದ್ದಾರೆ, ತಂತಿನ ರೆಡಿ ಮಾಡ್ಕೊಂಡು ವಾದ್ಯನ ಸೆಟ್ ಮಾಡ್ಕೊಂಡು ಎಲ್ಲ ಆದ್ಮೇಲೆ ಹಾಡನ್ನ ಫಸ್ಟು ಟ್ಯೂನ್ ಎಲ್ಲ ಹಾಕೊಂಡು ಆಮೇಲೆ ಹಾಡನ್ನ ಹೇಳೋಣ ಅಂತ ಕಾಯ್ಕೊಂಡು ಕೂತ್ಕೊಂಡು ಕೊನೆಗೆ ಹಾಡನ್ನ ಹೇಳಲೇ ಇಲ್ಲ ಅಂತ. ಹಾಗೆ ನಾವು ನಮ್ಮ ಜೀವನದಲ್ಲೂ ಕೂಡ ನಾವು ಆರಂಭದಲ್ಲೇನೆ, ಈಗಲೂ ನಿಮಗೆ ಸಮಯ ಇದೆ, ಯೋಚನೆ ಮಾಡಿ, ಇನ್ನೊಂದು ಹತ್ತು ವರ್ಷ ಹೋದ ಮೇಲೆ ಮಾಡೋಣ ಅಂತ ಯೋಚನೆ ಮಾಡೋದ್ರ ಬದಲು ನಿಮಗೆ ಈಗ ಹೆಚ್ಚು ಸಮಯ ಇದೆ, ಆವಾಗ ನಿಮ್ಮ ಹತ್ರ ಜಾಸ್ತಿ ಸಮಯ ಇರಲ್ಲ. ಹಾಗಾಗಿ ಜೀವನದಲ್ಲಿ ಏನು ಬೇಕು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಆದರೆ ಅದಕ್ಕಿಂತ ಮುಖ್ಯವಾಗಿ ನೀವು ಈ ಲೋಕದಿಂದ ಹೊರಟು ಹೋಗಬೇಕಾದ್ರೆ ಈ ಲೋಕಕ್ಕೆ ಏನನ್ನ ಬಿಟ್ಟು ಹೋಗ್ತೀರಾ, ಯಾವ ಬಳುವಳಿಯನ್ನ ಕೊಟ್ಟು ಹೋಗ್ತೀರಾ ಅನ್ನೋದನ್ನ ಯೋಚನೆ ಮಾಡಿ. ಗಿಫ್ಟ್, ಕಾಣಿಕೆ, ಬಳುವಳಿ, ಕರೆಕ್ಟಾ? ಸೊ ಅದನ್ನ ನೀವು ಯೋಚನೆ ಮಾಡಿ. ನಿಮ್ಮ ಯಾವುದೇ ಮುಗಿಯದ ಆರಂಭದಿಂದ ನೀವು ಏನು ಹೇಳ್ತಾರೆ, ನಾವು ಮುಗೀತಾ ಇರುವಂಥ ಆರಂಭನ ನೆನ್ಸ್ಕೊಂಡು, ಸಾರಿ ಮುಗೀತಿರೋ ಅಂಥದ್ದನ್ನ ನೆನ್ಸ್ಕೊಂಡು ಆರಂಭದಲ್ಲೇ ಅದನ್ನ ನಾವು ಮಾಡಿದ್ರೆ ನಮ್ಮ ಕೊನೆಯ ಒಂದು ಟೈಮ್ ಏನಿದೆ, ನನ್ನ ಲೈಫು ಬಳುವಳಿ ಆಗತ್ತೆ, ಗಿಫ್ಟ್ ಆಗತ್ತೆ ಅಂತ. ಓಕೆ, ನಾವೊಂದು ವಂಶ ಪರಂಪರೆಯಾಗಿ ಬಿಟ್ಟು ಹೋಗ್ಬಿಡ್ಬೋದು, ಲೆಗೆಸಿ ಬಿಟ್ಟು ಹೋಗ್ಬಿಡ್ಬೋದು, ಇವ್ರು ಈ ಥರದ್ದು ಒಂದು ಬಿಟ್ಟು ಹೋದ್ರಪ್ಪ ಅಂತ ಅನ್ನೋ ಹೇಳೋ ರೀತಿ ನಾವು ಲೋಕಕ್ಕೆ ಕೊಡುಗೆ ಕೊಡೋಣ. ನನ್ನ ವೈಯಕ್ತಿಕ ಬಳುವಳಿಗಳನ್ನು ಬರ್ಕೋಬೇಕು. ಹಾಗೆ ಎಷ್ಟೋ ಜನ ಕಾರ್ಪೊರೇಟ್ ಎಕ್ಸಿಕ್ಯೂಟಿವ್ಸ್ಗಳು ವೈಯಕ್ತಿಕ ಬಳುವಳಿಗಳನ್ನ ಬರೆದಿರ್ತಾರೆ. ನೀವು ಏನನ್ನ ಸೃಷ್ಟಿಸ್ಬೇಕು ಅಂತಿರ್ತೀರಾ ಅದನ್ನ ದೃಷ್ಟಿಸಿ, ಆ ದೃಷ್ಟಿನ ಗಮನಿಸಿ, ಅದು ನಿಮ್ಮ ಜೀವನನ ಸೂಚಿಸುತ್ತೆ. ಸತ್ತಾಗ ನೀವೇನು ಬಿಡುವ ಗುರಿಯನ್ನ ಹೊಂದಿದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಕೊನೆಯ ಟೈಮಲ್ಲಿ ಪಶ್ಚಾತ್ತಾಪ ಪಟ್ಕೊಂಡು ದುಃಖದಿಂದ ನಿರಾಶೆಯಿಂದ ನಿಮ್ಮ ಜೀವನನ ಎಂಡ್ ಮಾಡ್ಕೊಳ್ಳೋದಕ್ಕಿಂತ ನೀವು ಮಾಡಬೇಕಾಗಿರೋ ಕೆಲಸಗಳು, ಈಗಲೇ ಮಾಡಬೇಕಾಗಿರೋ ಕೆಲಸಗಳನ್ನು ಮಾಡಿ. ಮುಂದೆ ಮಾಡ್ತೀನಿ ಬೇಡ, ಇನ್ನೊಂದು ವರ್ಷ ಬಿಟ್ಟು ಮಾಡ್ತೀನಿ ಅನ್ನೋದಲ್ಲ, ಆಮೇಲೆ ನೋಡೋಣ ಅನ್ನೋದಲ್ಲ, ಅಥವಾ ಆ ಥರದ್ದೆಲ್ಲ ಬಿಡಿ. ಈಗಲೇ ಮಾಡಬೇಕಾಗಿರೋದು, ಈಗಲೇ ತೋರಿಸ್ಬೇಕಾಗಿರೋದು, ಈಗಲೇ ಅರ್ಥ ಮಾಡಿಸ್ಬೇಕಾಗಿರೋದನ್ನ ಈಗಲೇ ಮಾಡಿ, ಈಗ್ಲಿಂದನೇ ಮಾಡಿ. ಹತ್ತು ವರ್ಷ ಆದಮೇಲೆ ಮಾಡ್ತೀನಿ ಅನ್ನೋದನ್ನ ಈಗ ಶುರು ಮಾಡಿ, ಹತ್ತು ವರ್ಷ ಆದಮೇಲೆ ಕಂಪ್ಲೀಟ್ ಆಗುತ್ತೆ. ಒಂದು ವರ್ಷ ಆದಮೇಲೆ ಮಾಡ್ತೀನಿ ಅನ್ನೋದನ್ನ ಈಗ ಶುರು ಮಾಡಿ, ಒಂದು ವರ್ಷ ಆದಮೇಲೆ ಅದು ಹಂತಕ್ಕೆ ಬಂದಿರುತ್ತೆ, ಒಂದು ಹಂತಕ್ಕೆ ಬಂದಿರುತ್ತೆ. ಹಾಗಾಗಿ ನೀವು ಇವತ್ತಿಂದ ಡಿಸೈಡ್ ಮಾಡಿ, ನಿಮ್ಮ ಜೀವನದಲ್ಲಿ ನಾನು ಈ ಲೋಕ ಬಿಟ್ಟು ಹೋಗಬೇಕಾದ್ರೆ ಯಾವ ಗಿಫ್ಟನ್ನು ಈ ಪ್ರಪಂಚಕ್ಕೆ ಕೊಟ್ಟು ಹೋಗ್ತೀನಿ, ಯಾವ ಗಿಫ್ಟನ್ನು ನನ್ನ ಫ್ಯಾಮಿಲಿಗೆ ಬಿಟ್ಟು ಹೋಗ್ತೀನಿ, ಯಾವುದನ್ನು ಅವ್ರಿಗೆ ಯೂಸ್ ಆಗೋ ಥರ ನಾನು ಮಾಡಿ ಹೋಗ್ತೀನಿ, ಇದನ್ನು ಒಂದ್ಸಲ ಯೋಚನೆ ಮಾಡಿ. ನಮ್ಮ ಲೈಫಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ಕಡೆ ಹೋಗ್ತಿದ್ದೀವಿ, ಯಾವ ದಿಕ್ಕಲ್ಲಿ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ, ನಾವು ಯಾಕೆ ಹಿಂಗಿದ್ದೀವಿ, ಏನೂ ನಮಗೆ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ. ಸೊ ಆ ಗಿಫ್ಟ್ ಏನು ಕೊಟ್ಟೋಗ್ಬೇಕು ಅಂತ ನೀವು ಯೋಚನೆ ಮಾಡಿದ್ರೆ ನಿಮ್ಮ ಒಳಗಡೆನೆ ಮಹಾನತೆ, ಅಂದರೆ ನಿಮ್ಮ ಒಳಗಡೆಯಿಂದ ಒಂದು ಅದ್ಭುತವಾದಂತಹ ಚೈತನ್ಯ ಬರುತ್ತೆ. ನಿಮ್ಮ ಲೈಫಲ್ಲಿ ಲೀಡ್ ಮಾಡಬೇಕಾಗಿರೋದು, ಯಾವ ರೀತಿ ಬದುಕಬೇಕು ನಾನು ಈಗ ಈಗ ಅನ್ನೋ ಒಂದು ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ಈ ಪ್ರಪಂಚನ ಬಿಟ್ಟು ಹೋಗ್ಬೇಕಾದ್ರೆ ಯಾವುದನ್ನು ಕೊಟ್ಟು ಹೋಗಬೇಕು ಅಂತ ಯೋಚನೆ ಮಾಡಿ. Thank you.